ಇರ್ಬೇಕು. ದಿನ ನೋಡ್ತೀನಿ, ಕೇಳ್ತೀನಿ, ನನಗೆ ತಂದೆ ತಾಯಿಗಳದೇ ದೋಷ ಅನ್ನಿಸ್ತೈತೆ. ಅವ್ರ ಒಟ್ಟ ಲಕ್ಷಣ ಕೊಡಂಗ. ನಮ್ಮಲ್ಲಿ ದೊಡ್ಡ ದೊಡ್ಡ ಹಾಸ್ಟೆಲ್ ಅದಾವ ಈಗ, ಇಂಜಿನಿಯರಿಂಗ್, ಮೆಡಿಕಲ್. 80% ಹುಡುಗಿಯರು ದಾರು ಕುಡಿತಾವ. 100ಕ್ಕೆ 80 ಮಂದಿ ದಾರು ಕುಡಿತಾವ ಹುಡುಗಿಯರು, ಸಿಗರೇಟ್ ಸೇರ್ತಾವ, ಆಮ್ಯಾಗ ಗಾಂಜಾ ಚರಸ್ ಸೇವನೆ ಮಾಡ್ತಾವ. ನಾವು ರೊಕ್ಕ ಕೊಟ್ಟಿವಿ, ನಮ್ಮ ಮಕ್ಕಳು ಏನ್ ಕಲಿತಾವ ಮತ್ತೆ ಏನ್ ಮಾಡ್ತಾವ ಅಂತ ನೋಡಿಲ್ಲ. ನಮ್ಮ ಹುಡುಗರು ಸಾಲಿ ಕಲೀದ ಕಡಿಮೆ, ಸಾಲಿ ಮಾಡೋದು ಹೆಚ್ಚ. ಎಲ್ಲರೂ ಹಿಂಗಿರ್ತಾರಂತಲ್ಲ, ಆದ್ರೆ ಬಹಳ ಮಂದಿ ಇದನ್ನ ಮಾಡಕತ್ತಾರ. ನಿಮ್ಮಲ್ಲೇ ಇಲ್ಲೇ ಬೆಳಗಾವಿ ಜಿಲ್ಲಾದಾಗ, ಬೆಳಗಾವಿ ಶಹರದಾಗ ಒಂದು ಲಾಜ್, ಒಂದು ಬೀರ್ ಬಾರ್ ಐತಿ. ಹುಡುಗಿನ ಕರ್ಕೊಂಡು ಬಂದ್ರೆ ಹುಡುಗ ಹುಡುಗಿನ ಕರ್ಕೊಂಡು ಬಂದ್ರ ಹುಡುಗಿಗೆ ದಾರು ಫ್ರೀ, ಹುಡುಗ ತಂದಷ್ಟ ರೊಕ್ಕ ಕೊಡೋದು, ಹುಡುಗಿ ಫ್ರೀ ಕುಡಿಯೋದು. ವಿಶ್ವಾಸ ಅನ್ನಿಸ್ತೈತನ್ನ? ಬರ್ರಿ, ನನ್ಗೂಡ ತೋರಿಸ್ತೇನೆ ನಿಮಗೆ, ತೋರಿಸ್ತೇನೆ ನಿಮಗೆ. ಭಾಳ ದೊಡ್ಡ ದೊಡ್ಡ ಮಂದಿ ಐತಿದ್ರ. ಯಾರು ಸಂಸ್ಕಾರ ಮಾಡಕತ್ತೀವಿ? ನಮ್ಮ ಮಕ್ಕಳನ್ನ ಎಷ್ಟು ಗಟ್ಟಿಮುಟ್ಟು ಮಾಡೀವಿ ಅಂದ್ರೆ ಸನೆದಾಗ ಬಂದರು ಸಹಿತ ಅದ್ರ ಮೂಸ್ ನೋಡಿರ್ಬಾರ್ದು. ಅಂತ ಮಕ್ಕಳನ್ನ ನಿರ್ಮಾಣ ಮಾಡಕ್ ಬರುದಿಲ್ಲ. ನಮ್ಮ ಮನ್ಯಾಗ ಚೆನ್ನಮ್ಮ ಹುಟ್ಟಂಗಿಲ್ಲ, ನಮ್ಮ ಮನ್ಯಾಗ ಜೀಜಾವು ಹುಟ್ಟಂಗಿಲ್ಲ, ನಮ್ಮ ಮನ್ಯಾಗ ಬೆಳವಡಿ ಮಲ್ಲಮ್ಮ ಹುಟ್ಟಂಗಿಲ್ಲ, ನಮ್ಮ ಮನ್ಯಾಗ ರುದ್ರಾಂಬೆ ಹುಟ್ಟಂಗಿಲ್ಲ, ನಮ್ಮ ಮನ್ಯಾಗ ಹಬ್ಬಕ್ಕನ್ ತಯಾರು ಮಾಡಕ್ ಬರುದಿಲ್ಲ ನಮಗೆ ಬರ್ತೈತಿ. ನಾವು ಸಂಸ್ಕಾರ ಇವೆಲ್ಲ ಈ ಕಾರ್ಯಕ್ರಮಗಳನ್ನ ಯಾಕೆ ಇಟ್ಕೊಂಡಾರ ಪೂಜ್ಯರು? ದೊಡ್ಡ ದೊಡ್ಡ ಅಪ್ಪಗಳು ಬಂದಿಲ್ಲಿ ತಮಗೆಲ್ಲ ಉಪದೇಶ ಮಾಡೋದು ಯಾಕೆ ಕೇಳಿ ಮರ್ಯಾದಕ್ಕೆ. ದೇವರ ನಾಮಸ್ಮರಣೆಯಿಂದ ನಷ್ಟವಾಗದಂಥ ಪಾಪಗಳು ಯಾವದಾವಪ್ಪ ಅಂತ ವಿಷಯ ಆಯ್ತು, ಇದೈತಲ್ರಿ. ದೇವರ ನಾಮಸ್ಮರಣೆಯಿಂದ ನಾಶವಾಗದಂಥ ಪಾಪ ಯಾವದಾವ ಈ ಜಗತ್ತಿನಾಗ? ಯಾವ ಅಂತ ಪಾಪಗಳಿಲ್ಲ. ಆದ್ರೆ ಆ ನಾಮಸ್ಮರಣೆ ನಾವು ಹೆಂಗೆ ಮಾಡಬೇಕು, ಯಾವಾಗ ಮಾಡಬೇಕು, ಎಷ್ಟು ಮಾಡಬೇಕು, ನಮಗೆ ಪೂಜ್ಯರು ತಿಳಿಸ್ಕೊಡ್ತಾರಲ್ಲ, ನಾವು ಮಾಡ್ಬೇಕಲ್ಲ ಮನೆಗೆ ಹೋಗಿ. ಅಂದ್ರೆ ನಮ್ಮನ್ನ ಪಾಪ ಕಾರ್ಯಕ್ಕೆ ನಮ್ಮ ಮನಸ್ಸು ಎಳಸಂಗೆ ಇಲ್ಲ, ನಮ್ಮ ಇಂದ್ರಿಯಗಳ ಕಡೆ ಹೋಗಂಗೆ ಇಲ್ಲ ಅಂತ ತಿಳ್ಕೊಂಡು ಅಪ್ಪಗಳು ರಕ್ತ ಸುಟ್ಕೊಂಡು 80 ವರ್ಷ ದಾಟಿದ್ರು. ಮೊದ್ಲಿನ ಒಂದು 20 ವರ್ಷ ಬಿಟ್ರ ವಿದ್ಯಾಧ್ಯಯನಕ್ಕೆ. ಅವಾಗಿನ ಕಾಲದಾಗ ಭಾಳ ಕಷ್ಟಪಟ್ಟು ವಿದ್ಯಾಧ್ಯಯನ ಮಾಡಿದ್ರು. ವಾರದ ಮನೆ ಉಂಡು, ಯಾರ ಭಕ್ತರ ಮನೆಯವರು ರೊಕ್ಕ ಕಳ್ಸೋರು ಅವ್ರ ಖರ್ಚಿಗೆ ಕಾಶಾಗ.
ಕಳೆದ ಅಂಥದ್ರಾಗ ಎಷ್ಟು ಇರ್ತೈತೆ ಅಟ್ರಾಗ ಉಂಡು ದೊಡ್ಡ ವಿದ್ವಾಂಸರು ಆ ಕಾಲದಾಗ ಬಂದರು. ಬಂದ ನಂತರ ಇವತ್ತಿಗೆ 60 ವರ್ಷ ಕಳೆದು, 60 ವರ್ಷದಾಗ ಏನು ಮಾಡಿದ್ದೇನು? 60 ವರ್ಷದಾಗ ಎಲ್ಲಿ ಊರೂರುಗಳಲ್ಲಿ ಸಿದ್ಧಾರೂಢರ ಮಂದಿರಗಳಾಗಬೇಕು, ಮಠಗಳಾಗಬೇಕು. ಈ ತತ್ವಜ್ಞಾನವನ್ನು ಏನು ಕಲ್ತಿದ್ರು ಅಪಣ ತರೇಲ ನವೇತೋ ನವಲ ಕುಳೆ ಉದ್ಧರಿಲ ಸರ್ವಾಂಚೆ. ನಾವು ಉದ್ಧಾರ ಆದ ಮಾತ್ರಕ್ಕೆ ಏನೂ ಆಗೋದಿಲ್ಪ. ಗುರುತನ್ನ ನೆನೆವನ್ನವರ ಎನ್ನನ ಗುರುವ ಮಾಡಿದನು, ಇನ್ನು ಶಿಷ್ಯನಾಗಿ ಗುರು ಪೂಜಿಸುವವರಾರು ಹೇಳಾಗು ಹೇಳುವ. ಪ್ರಭುದೇವರಿಗೆ ಪ್ರಶ್ನೆ ಬಿತ್ತು, ಗುರು ಎಲ್ಲರನ್ನು ತನ್ನಂಗ ಮಾಡಿದ, ಇನ್ಯಾರು ಬೈವನ್ ಪೂಜೆ ಮಾಡೋರು ಯಾರಿಲ್ಲ, ಜಗತ್ ಮಾಡ್ಕೊಂತ ಹೋಗ್ತೈತಿ. ನೂರಾರು ಸನ್ಯಾಸಿಗಳನ್ನು ತಯಾರು ಮಾಡಿದ್ರು. ಹೆಣ್ಮಕ್ಕಳಿಗೆ ಸನ್ಯಾಸ ಯಾರು ಕೊಡ್ತಿದ್ದಿಲ್ಲ, ಅಪ್ಪಗಳು ಈ ಗ್ಯಾಂಗ್ ತಯಾರು ಮಾಡಿ ಈ ಅಮ್ಮನ, ಈ ಅಮ್ಮ ಈಗ ನಮ್ಗಿಂತ ಮುಂದೆ ಹೋಗ್ಯಾಳ. ಇವರು ಹಿರಿಯರು ಇಚ್ಛೆ ಇತ್ತು, ಸನ್ಯಾಸ ಇವರು ಹಿರಿಯರು ಇಚ್ಛೆ ಇತ್ತು, ಸನ್ಯಾಸ ಆಗು ಇಚ್ಛೆ ಇತ್ತು. ಅವ ತನ್ನ ವಿದ್ವತ್ತಿನ ಆಧಾರದಲ್ಲಿ ಆಗ್ಬೇಕ ಹೊರತು, ವಿದ್ವತ್ತಿನ ಆಧಾರದಲ್ಲಿ ಆಗ್ಬೇಕ ಹೊರತು ಇಂಥ ಜಾತಿ ಅವರಿಗೆ ಅಧಿಕಾರ ಐತೆ, ಇಂಥ ಜಾತಿ ಅವರಿಗೆ ಅಧಿಕಾರ ಐತೆ. ಇಂಥ ಇಂಥ ಮಹಾತ್ಮರು ತಮ್ಮಲ್ಲಿ ಹೇಳ್ತಾರೆ. ಅದಕ್ಕೆ ಯಾವ ಹೇಳ್ತಾರೆ, ಅದಕ್ಕೆ ಯಾವ ವಿನಂತಿ ಏನು ಅಂತ ನಮ್ಮ ಯಾವ ನೀವು ಹುಟ್ಟಿರಿ, ಅದು ಮೊದಲು ಹುಟ್ಟಿ, ನಾವು ಮೊದಲು ಹುಟ್ಟಿದ, ನಮ್ಮ ಮಾತು ಕೇಳಂಗಿಲ್ಲ ಅಂದ್ರೆ ಕೇಳಿಸೋ ಸಾಮರ್ಥ್ಯ ನಮ್ಮೊಳಗೆ ಬರಬೇಕು. ನಾವು ರಥಸ್ಥರಾಗಬೇಕು. ನಾವು ಪಕ್ಕ ನಮ್ಮನ್ನು ನೋಡಿ ಕಲಿಯಂಗ, ಪಕ್ಕ ನಮ್ಮನ್ನು ನೋಡಿ ಕಲಿಯಂಗ. ಇಲ್ಲಂದ್ರ ಲೋಕ ಸಂಗೆ ಬ್ರಹ್ಮಜ್ಞಾನ ಅಪಣ ಕೋರಡ ಪಾಶ ಆಚರಣೆ ಒಳಗೆ ತರಬೇಕು. ಏನು ಅಪೇಕ್ಷೆ ಪಡ ಅದನ್ನು ನಾವು ಮಾಡಿ ತೋರಿಸ್ಬೇಕು. ಸಂಸ್ಕಾರಗಳ ಹಾಳಾಜಿಗೆ ರಾಜಕಾರಣ, ಶಿಕ್ಷಣ, ಏನು ತಯಾರಾಗ್ಬೇಕಂದ್ರೆ ವಿಜಯ್ ಭಟ್ಕರ್ನ 90ರ ದಶಕ ಆಕಾಶದ ಕ್ಷೇಪಣಾಸ್ತ್ರಗಳನ್ನು ಬಳಸಲಾಗ ನಮ್ಮ ದೇಶದಾಗ ಇಲ್ಲ. ಇವ್ರು ಹೋಗಿ ಅಮೇರಿಕಾ ಕೇಳಿದ್ರು, ರಷ್ಯಾ ಇಂಜಿನ್ ಆ ಕಡೆ ಈ ಕಡೆ ಸೂಪರ್ ನಿಮ್ಮೊಳಗೆ ಯಾರ ಬರ್ಲಿ, ಎರಡಕ್ಕೆ ಹೋಗ್ಲಿ ಮಠಕ್ಕೆ.